ಬರೋಬ್ಬರಿ 19 ವರ್ಷಗಳಿಂದ ತಲೆಮರೆಸಿಕೊಂಡಿದ್ದ ಪಾವಗಡ ತಾಲೂಕಿನ ವೆಂಕಟಮ್ಮನಹಳ್ಳಿ ನಕ್ಸಲ್ ದಾಳಿಯ ರೂವಾರಿ ನಕ್ಸಲ್ ಕೊತ್ತಗೆರೆ ಶಂಕರ ಎಂಬಾತನನ್ನ ಪೊಲೀಸರು ಬಂಧಿಸೋಕೆ ಸಕ್ಸಸ್ ಆಗಿದ್ದಾರೆ. 2005ರ ಫೆಬ್ರವರಿ 10ರಂದು ರಾತ್ರಿ 10:30ರ ವೇಳೆಯಲ್ಲಿ ಪಾವಗಡ ತಾಲೂಕಿನ ವೆಂಕಟಮ್ಮನಹಳ್ಳಿಯ ಪೊಲೀಸ್ ಕ್ಯಾಂಪ್ ಮೇಲೆ ಸುಮಾರು 300 ಮಂದಿ ಮಾವೋಯಿಸ್ಟ್ ನಕ್ಸಲೀಯರು ಬಂದೂಕು, ಬಾಂಬ್, ಹ್ಯಾಂಡ್ ಗ್ರೆನೇಡ್ಗಳೊಂದಿಗೆ ದಾಳಿ ನಡೆಸಿದ್ರು. ಕರ್ತವ್ಯದಲ್ಲಿದ್ದ ಏಳು ಮಂದಿ ಪೊಲೀಸರನ್ನ ಕೊಲೆ ಮಾಡಿ ಐದು ಮಂದಿ ಪೊಲೀಸ್ ಸಿಬ್ಬಂದಿಗೆ ಗಾಯಗಳನ್ನ ಮಾಡಿದ್ರು. ಕ್ಯಾಂಪಿನ ಹೊರಗೆ ನಿಂತಿದ್ದ ಖಾಸಗಿ ಬಸ್ನ ಕ್ಲೀನರ್ ಇವನನ್ನ ಕೂಡ ಕೊಲೆ ಮಾಡಿ ಕ್ಯಾಂಪ್ನಲ್ಲಿದ್ದ ಬಂದೂಕು ಮತ್ತು ಗುಂಡುಗಳನ್ನ ದೋಚಿಕೊಂಡು ಪರಾರಿಯಾಗಿದ್ರು. ಈ ಬಗ್ಗೆ ತೇರುಮಣಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಅಲ್ಲದೆ ಈ ಪ್ರಕರಣದಲ್ಲಿ 32 ಮಂದಿ ತಲೆಮರೆಸಿಕೊಂಡಿದ್ದು, ಇವರ ಮೇಲೆ ಜಾಮೀನು ರಹಿತ ವಾರಂಟ್ ಹೊರಡಿಸಲಾಗಿತ್ತು.
ನಮಸ್ಕಾರ. ಇವತ್ತು ತುಮಕೂರು ಜಿಲ್ಲಾ ಪಾವಗಡ ಪೊಲೀಸರು ಬ್ಯಾಂಗ್ಳೂರಿಂದ ಕೊತ್ತಗೆರೆ ಶಂಕರನ್ ಅಂತ ಒಬ್ಬ ವ್ಯಕ್ತಿನ ಅರೆಸ್ಟ್ ಮಾಡಿದ್ದಾರೆ. ಈ ವ್ಯಕ್ತಿ 2005ನಲ್ಲಿ ಆಗಿರುವ ವೆಂಕಟಂನಲ್ಲಿ ನಕ್ಸಲ್ ಹತ್ಯಾಕಾಂಡನಲ್ಲಿ A21 ಆಗಿದ್ದಾನೆ. ಸೊ ಈ ವ್ಯಕ್ತಿನ ಅರೆಸ್ಟ್ ಮಾಡೋಕ್ಕೆ ISD ಮತ್ತು ಕೌಂಟರ್ ಇಂಟೆಲಿಜೆನ್ಸ್ ಸೆಲ್ಲಿಂದ ಸಹಕಾರ ತಗೊಂಡು ತುಮಕೂರು ಪೊಲೀಸರು ದಸ್ತಗಿರಿ ಮಾಡಿದ್ದಾರೆ.